ಮಹತ್ವದ ನಿರ್ಧಾರ ಕೈಗೊಂಡ ಮೋದಿ, ಸೇನೆಗೆ ಪರಮಾಧಿಕಾರ ಕೊಟ್ಟ ಪ್ರಧಾನಿ, ಪಾಕ್ ಮೇಲೆ ಯುದ್ಧ ಘೋಷಣೆ ಆಗುತ್ತಾ? ಪಹಲ್ಗಾಮ್ ದಾಳಿಗೆ ಕೌಂಟ್ ಡೌನ್ ಶುರುವಾಗಿದೆ. ಈಗಾಗಲೇ ಸೇನೆ ಗಡಿಯಲ್ಲಿ ಸನ್ನದ್ಧವಾಗಿ ನಿಂತಿದೆ. ಎಲ್ಲೆಡೆ ಪ್ರತಿಕಾರದ ಕೂಗು ಕೇಳಿ ಬರ್ತಿದೆ. ಈ ನಿಟ್ಟಿನಲ್ಲಿ ಮೋದಿ ಸಭೆ ಮೇಲೆ ಸಭೆ ಮಾಡ್ತಾ ಇದ್ದು, ಪಾಪಿ ಪಾಕ್ ವಿರುದ್ಧ ಯಾವ ರೀತಿಯ ನಿರ್ಧಾರ ತೆಗೆದುಕೊಳ್ತಾರೆ ಅಂತ ಇಡೀ ದೇಶವೇ ಕಾಯ್ತಾ ಇತ್ತು. ಇದೀಗ ಆ ಸಮಯ ಬಂದೊದಗಿದೆ. ಮೂರು ಸೇನಾಪಡೆಗಳ ಮುಖ್ಯಸ್ಥರ ಜೊತೆ ಚರ್ಚಿಸಿರುವ ಮೋದಿ ಮಹತ್ವದ ನಿರ್ಧಾರ ಕೈಗೊಂಡಿದ್ದಾರೆ. ಈ ನಿರ್ಧಾರದಿಂದ ಇಡೀ ಪಾಕಿಸ್ತಾನ ಬೆಚ್ಚಿ ಬಿದ್ದಿದೆ. ಹೌದು, ನಿನ್ನೆ ನಡೆದ ಸಭೆಯಲ್ಲಿ ಭಾರತೀಯ ಸೇನೆಗೆ ಮೋದಿ ಸಂಪೂರ್ಣ ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ. ಅರ್ಥಾತ್ ಉಗ್ರರನ್ನ ಮಟ್ಟ ಹಾಕೋಕೆ, ಪಾಕಿಸ್ತಾನದ ಹುಟ್ಟಡಗಿಸಲು ಸೇನೆಗೆ ಪರಮಾಧಿಕಾರ ಕೊಟ್ಟಿದ್ದಾರೆ. ಸೇನೆ ಏನೇ ನಿರ್ಧಾರ ಕೈಗೊಂಡ್ರು ಓಕೆ ಅಂತ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದು, ಯಾವ ಕ್ಷಣದಲ್ಲಾದರೂ ಯುದ್ಧ ಶುರುವಾಗುತ್ತಾ ಅನ್ನೋ ಅನುಮಾನ ಹುಟ್ಟುಹಾಕಿದೆ. ಹಾಗಾದ್ರೆ ನಿನ್ನೆಯ ಸಭೆಯಲ್ಲಿ ಏನೇನ್ ಆಯ್ತು ನೋಡ್ಕೊಂಡ್ ಬರೋಣ ಬನ್ನಿ. ಮೂರು ಸೇನೆಯ ಮುಖ್ಯಸ್ಥರ ಜೊತೆ ಮೋದಿ ಸಭೆ. ಹೌದು, ಉಗ್ರರ ದಾಳಿಯ ಸಂತ್ರಸ್ತರ ಕುಟುಂಬಗಳಿಗೆ ನ್ಯಾಯ ದೊರಕಿಸಿಕೊಡುವ ವಾಗ್ದಾನ ಮಾಡಿರುವ ಮೋದಿ ಪಾಕಿಸ್ತಾನದ ವಿರುದ್ಧ ಪ್ರತಿಕಾರ ಕೈಗೊಳ್ಳುವ ಸಂಪೂರ್ಣ ಸ್ವಾತಂತ್ರ್ಯವನ್ನ ಸೇನಾಪಡೆಗೆ ನೀಡಿದ್ದಾರೆ. ದೇಶಾದ್ಯಂತ ಪ್ರತಿಕಾರದ ಜ್ವಾಲೆ ಎದ್ದಿರುವ ಈ ಹೊತ್ತಲ್ಲಿ ಮೋದಿ ಕೈಗೊಂಡಿರುವ ನಿರ್ಣಯ ಮಹತ್ವವನ್ನ ಪಡೆದುಕೊಂಡಿದೆ. ದೆಹಲಿಯ ಪ್ರಧಾನಮಂತ್ರಿ ನಿವಾಸದಲ್ಲಿ ಮಂಗಳವಾರ ಸಂಜೆ ಸುಮಾರು ಒಂದೂವರೆ ಗಂಟೆಗಳ ಕಾಲ ಮೂರು ಸೇನಾಪಡೆಗಳ ಮುಖ್ಯಸ್ಥರ ಜೊತೆ ಚರ್ಚಿಸಿದ್ದಾರೆ. ಈ ಸಭೆಯಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ರಾಷ್ಟ್ರೀಯ ಭದ್ರತಾ ಸಲಹೆಗಾರ Ajit Doval, Chief of Defence Services General Anil Chauhan, ಭಾರತೀಯ ಸೇನೆಯ ಮುಖ್ಯಸ್ಥ ಜನರಲ್ ಉಪೇಂದ್ರ ದ್ವಿವೇದಿ, ವಾಯುಪಡೆ ಮುಖ್ಯಸ್ಥ Air Chief Marshal A P Singh ಮತ್ತು ನೌಕಾಪಡೆ ಮುಖ್ಯಸ್ಥ ಅಡ್ಮಿರಲ್ ದಿನೇಶ್ ಕೆ ತ್ರಿಪಾಠಿ ಪಾಲ್ಗೊಂಡಿದ್ದರು. ಉಗ್ರರ ವಿರುದ್ಧ ಕಾರ್ಯಾಚರಣೆ ಬಗ್ಗೆ ಚರ್ಚಿಸಿರುವ ಮೋದಿ ಸೇನೆಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನ ಇಲ್ಲಿ ನೀಡಿದ್ದಾರೆ. ಸಭೆಯಲ್ಲಿ ಮೋದಿಯವರು ಉಗ್ರರ ಕೃತ್ಯಕ್ಕೆ ತಕ್ಕ ಉತ್ತರ ನೀಡುವುದೇ ಭಾರತದ ದೃಢ ಸಂಕಲ್ಪವಾಗಿದೆ. ನನಗೆ ನಮ್ಮ ಸೇನಾಪಡೆಗಳ ಮೇಲೆ ಸಂಪೂರ್ಣ ವಿಶ್ವಾಸವಿದೆ. ಯಾವ ರೀತಿ ಉತ್ತರ ಕೊಡಬೇಕು ಎಲ್ಲ ನೀವೇ ನಿರ್ಧರಿಸಿ. ಟಾರ್ಗೆಟ್ ಹಾಗೂ ಸಮಯವನ್ನ ನೀವೇ ನಿರ್ಧಾರ ಮಾಡಿ. ಯಾವ ರೀತಿ ಕಾರ್ಯಾಚರಣೆ ನಡೆಸಬೇಕು ನೀವೇ ನಿರ್ಧರಿಸಿ. ಭಯೋತ್ಪಾದನೆ ನಿರ್ಮೂಲನೆ ಮಾಡುವುದೇ ನಮ್ಮ ಬದ್ಧತೆಯಾಗಿದೆ ಅಂತ ಪ್ರಧಾನಿ ಮೋದಿ ಹೇಳಿದ್ದಾರೆ. ಹೀಗೆ ಪ್ರಧಾನಿ ಮೋದಿ ಉಗ್ರರ ವಿರುದ್ಧ ಯಾವ ರೀತಿ ಕಾರ್ಯಾಚರಣೆ ನಡೆಸಬೇಕು ಅನ್ನೋದನ್ನ ಸೇನಾಪಡೆಗಳೇ ನಿರ್ಧರಿಸಲಿ ಅಂತ ಹೇಳಿ ಸೇನೆಗೆ ಪರಮಾಧಿಕಾರ ಕೊಟ್ಟಿದ್ದು ಮುಂದೇನಾಗುತ್ತೆ ಅನ್ನೋ ಕುತೂಹಲವನ್ನ ಮೂಡಿಸಿದೆ.
Modi back to back meeting, ಪಾಕಿಸ್ತಾನಕ್ಕೆ ಶುರುವಾಯಿತು ನಡುಕ. ಉಗ್ರರ ಹುಟ್ಟಡಗಿಸಲು ದಿಟ್ಟ ನಿರ್ಧಾರ ಕೈಗೊಂಡಿರುವ ಮೋದಿ ಕಳೆದ ಒಂದು ವಾರದಿಂದ ರಕ್ಷಣಾ ಸಚಿವರು, ಸೇನಾಪಡೆಗಳ ಮುಖ್ಯಸ್ಥರ ಜೊತೆ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ ಮಾಡ್ತಿದ್ದಾರೆ. ನಿನ್ನೆಯೂ ಸಭೆ ನಡೆಸಿ ಸೇನೆಗೆ ಪರಮಾಧಿಕಾರ ನೀಡಿದ್ದು ಈಗ ಪಾಕಿಸ್ತಾನಕ್ಕೆ ಪುಕ ಪುಕ ಶುರುವಾಗಿದೆ. ಹೌದು, ಭಾರತದ ಪ್ರತಿಯೊಂದು ಹೆಜ್ಜೆಯನ್ನ ಗಮನಿಸುತ್ತಿರುವ ಪಾಕಿಸ್ತಾನ ಪ್ರಧಾನಿ ಮೋದಿ ಏನು ನಿರ್ಧಾರ ಕೈಗೊಳ್ತಾರೆ ಅನ್ನೋ ಟೆನ್ಷನ್ ಶುರುವಾಗಿದೆ. ಮೊನ್ನೆ ಪಾಕಿಸ್ತಾನದ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ಮಾತನಾಡಿ, ಭಾರತ ನಮ್ಮ ಮೇಲೆ ದಾಳಿ ನಡೆಸುವುದು ಬಹುತೇಕ ಖಚಿತ, ಅದನ್ನ ತಡೆಯಲು ಸಾಧ್ಯವೇ ಇಲ್ಲ ಅಂತ ಹೇಳಿದ್ರು. ಹೀಗಾಗಿ ಭಾರತ ಹೇಗೆ ದಾಳಿ ಮಾಡುತ್ತೆ, ಯಾವಾಗ ದಾಳಿ ಮಾಡುತ್ತೆ, ಎಲ್ಲಿ ಹೊಡೆಯುತ್ತೆ ಅನ್ನೋ ಆತಂಕ ಪಾಕ್ಗಳಿಗೆ ಶುರುವಾಗಿದೆ. ಹೀಗಾಗಿ ಗಡಿಯಲ್ಲಿ ಪಾಕಿಸ್ತಾನ ಸೇನೆ ಕೂಡ ನಿಯೋಜನೆಗೊಂಡಿದೆ. ಪದೇ ಪದೇ ಕದನ ವಿರಾಮ ಉಲ್ಲಂಘನೆ ಮಾಡಿ ಭಾರತೀಯ ಸೇನೆ ಮೇಲೆ ಗುಂಡಿನ ದಾಳಿಯನ್ನ ಮಾಡ್ತಿದ್ದಾರೆ. ಇದಕ್ಕೆ ನಮ್ಮ ಯೋಧರು ಕೂಡ ತಕ್ಕ ಪ್ರತ್ಯುತ್ತರವನ್ನ ನೀಡ್ತಿದ್ದಾರೆ. ಇಂದು ಮೋದಿ ಸರಣಿ ಸಭೆ, ಹೊರಬೀಳುತ್ತಾ ಆದೇಶ ಎಂದು ಕೂಡ ಪ್ರಧಾನಿ ಮೋದಿ ನೇತೃತ್ವದಲ್ಲಿ ಸಾಲು ಸಾಲು ಸಭೆಗಳು ನಡೆಯಲಿವೆ. ಮೊದಲು ಭದ್ರತಾ ಸಂಪುಟ ಸಭೆ ನಡೆಯಲಿದೆ, ನಂತರ ರಾಜಕೀಯ ವ್ಯವಹಾರಗಳ ಸಂಪುಟ ಸಭೆ ನಡೆಯಲಿದೆ, ಬಳಿಕ ಮೂರನೆಯ ಸಭೆ ಆರ್ಥಿಕ ವ್ಯವಹಾರಗಳ ಸಂಪುಟ ಸಭೆ ನಡೆಯಲಿದೆ, ಬಳಿಕ ಕೇಂದ್ರ ಸಚಿವ ಸಂಪುಟ ಸಭೆ ನಡೆಯಲಿದೆ. ಇದಕ್ಕೆ ಅಮಿತ್ ಶಾ, ಆರ್ಬಿ ಮುಖ್ಯಸ್ಥ ನಿರ್ಮಲಾ ಸೀತಾರಾಮನ್ ಕೂಡ ಸಭೆಗೆ ಬುಲಾವನ್ನ ನೀಡಲಾಗಿದೆ. ಈ ಎಲ್ಲಾ ಸಭೆಗಳ ಬಳಿಕ ಮೋದಿ ಮಹತ್ವದ ಆದೇಶವನ್ನ ಹೊರಡಿಸುವ ಸಾಧ್ಯತೆ ಇದೆ. ಹಲವು ದಿನಗಳಿಂದ ಕೋಟ್ಯಾಂತರ ಭಾರತೀಯರು ಕಾಯುತ್ತಿದ್ದಂಥದ್ದು ಇದೇ ಸಂದರ್ಭಕ್ಕಾಗಿ. ಯಾವಾಗ ಸೇನೆ ಪಾಕಿಸ್ತಾನಕ್ಕೆ ಉತ್ತರ ಕೊಡುತ್ತೆ ಅಂತ ಹೇಳ್ತಾ ಇದ್ರು. ಈಗ ಆ ಸಮಯ ಬಂದಿದೆ. ಮೋದಿಯವರು ಸೇನೆಗೆ ಫ್ರೀ ಹ್ಯಾಂಡ್ ಕೊಟ್ಟಿರೋದ್ರಿಂದ ಯಾವಾಗ ಬೇಕಾದರೂ ಸೇನೆ ಪಾಕ್ಗಳನ್ನ ನುಗ್ಗಿ ಹೊಡೆಯಬಹುದು. ಶಸ್ತ್ರಾಸ್ತ್ರಗಳು ರೆಡಿ, ಯೋಧರು ರೆಡಿ, ಫೈಟರ್ ಜೆಟ್ಗಳು, ಯುದ್ಧ ನೌಕೆಗಳು, ಡ್ರೋನ್ ಕ್ಷಿಪಣಿಗಳು ಎಲ್ಲವೂ ರೆಡಿ. ಆದ್ರೆ ಬಾಕಿ ಇರೋದು ಒಂದೇ, ಭಾರತೀಯ ಸೇನೆ ಯಾವಾಗ ಹೇಗೆ ಹೊಡೆಯುತ್ತೆ ಅನ್ನೋದು.